ಒಂದಾನೊಂದು ಊರಿನಲ್ಲಿ ರಾಮು ಮತ್ತು ಸೋಮು ಎಂಬ ಇಬ್ಬರು ಗೆಳೆಯರಿದ್ದರು. ರಾಮು ಬಹಳ ಬಡವನಾಗಿದ್ದ, ಆದರೆ ಯಾವಾಗಲೂ ಸಂತೋಷದಿಂದ ಇರುತ್ತಿದ್ದ. ಸೋಮು ಬಹಳ ಶ್ರೀಮಂತನಾಗಿದ್ದ, ಆದರೆ ಯಾವಾಗಲೂ ಅತೃಪ್ತನಾಗಿದ್ದ. ಒಂದು ದಿನ ಸೋಮು ರಾಮನನ್ನು ಕೇಳಿದನು, ನೀನು ಬಡವನಾಗಿದ್ದರೂ ಹೇಗೆ ಸಂತೋಷವಾಗಿರಲು ಸಾಧ್ಯ? ರಾಮು ನಗುತ್ತಾ ಉತ್ತರಿಸಿದನು, ನಾನು ನನ್ನಲ್ಲಿರುವುದರಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತೇನೆ. ನನಗೆ ತಿನ್ನಲು ಆಹಾರವಿದೆ, ಧರಿಸಲು ಬಟ್ಟೆಗಳಿವೆ ಮತ್ತು ಪ್ರೀತಿಸಲು ಕುಟುಂಬವಿದೆ. ಇದಕ್ಕಿಂತ ಹೆಚ್ಚು ನನಗೇನು ಬೇಕು? ಸೋಮು ಆಶ್ಚರ್ಯಚಕಿತನಾದನು. ಅವನು ತನ್ನೆಲ್ಲಾ ಹಣ ಆಸ್ತಿಗಳಿದ್ದರೂ ಸಂತೋಷವಾಗಿರಲು ಸಾಧ್ಯವಾಗಲಿಲ್ಲ. ರಾಮು ಮುಂದುವರಿಸಿದನು, ಸಂತೋಷವು ಹಣದಲ್ಲಿಲ್ಲ, ಅದು ನಮ್ಮ ಹೃದಯದಲ್ಲಿದೆ. ನಾವು ನಮ್ಮಲ್ಲಿರುವುದನ್ನು ಪ್ರಶಂಸಿಸಲು ಕಲಿತರೆ ಮತ್ತು ಇತರರನ್ನು ಪ್ರೀತಿಸಿದರೆ ನಾವು ನಿಜವಾದ ಸಂತೋಷವನ್ನು ಕಂಡುಕೊಳ್ಳಬಹುದು. ಸೋಮು ರಾಮನ ಮಾತನ್ನು ಅರ್ಥಮಾಡಿಕೊಂಡನು. ಅವನು ತನ್ನ ದುರಾಸೆಯನ್ನು ಬಿಟ್ಟು ತನ್ನ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಮಯ ಕಳೆಯಲು ಪ್ರಾರಂಭಿಸಿದನು. ಕ್ರಮೇಣ ಅವನು ನಿಜವಾದ ಸಂತೋಷವನ್ನು ಕಂಡುಕೊಂಡನು. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಸಂತೋಷವು ಹಣದಲ್ಲಿಲ್ಲ, ಅದು ನಮ್ಮಲ್ಲಿಯೇ ಇದೆ. ನಾವು ನಮ್ಮಲ್ಲಿರುವುದನ್ನು ಪ್ರಶಂಸಿಸಲು ಮತ್ತು ಇತರರನ್ನು ಪ್ರೀತಿಸಲು ಕಲಿತರೆ ನಾವು ನಿಜವಾದ ಸಂತೋಷವನ್ನು ಕಂಡುಕೊಳ್ಳಬಹುದು.